ಪಂಚಾಯತ್ ಚುನಾವಣೆ ಸನಿಹವಾಗುತ್ತಿದ್ದ ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಚುನಾವಣೆ ಕಾವು ಜೋರಾಗತೊಡಗಿದ್ದು, ರಾಮದುರ್ಗ ತಾಲೂಕಿನಲ್ಲಿಯೂ ಸಹ ಚುನಾವಣೆ ಕಾವು ಜೋರಾಗಿದ್ದು, ವಿಶೇಷವಾಗಿ ಗೊಡಚಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಬಹಳ ಕುತೂಹಲ ಕೆರಳಿಸಿದ್ದು ಜಿದ್ದಾಜಿದ್ದಿ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಸಾರ್ವಜನಿಕ ಕಾರ್ಯಗಳಿಂದ ಖ್ಯಾತಿಯನ್ನು ಹೊಂದಿರುವಂತಹ ಮುನ್ನಾ ಖತೀಬ್ ಅವರಿಗೆ ಈ ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಗ್ರಾಮದ ಜನರ ಒತ್ತಾಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಮುನ್ನಾ ಖತೀಬ್ ಒಬ್ಬ ಸರಳ ಹಾಗೂ ಸಜ್ಜನಿಕೆಯ ಮನುಷ್ಯ ಹಾಗೂ ಎಲ್ಲ ಧರ್ಮ, ಜಾತಿ, ಜನಾಂಗದ ಜೊತೆ ಒಳ್ಳೆ ಬಾಂಧವ್ಯವನ್ನು ಹೊಂದಿದ್ದ ವ್ಯಕ್ತಿಯಾಗಿದ್ದು, ಇಂತಹ ವ್ಯಕ್ತಿ ರಾಜಕಾರಣದಲ್ಲಿ ಇರಬೇಕು ಎಂದು ಸಾರ್ವಜನಿಕರ ಅಭಿಪ್ರಾಯ. ಜೊತೆಗೆ ಸಾರ್ವಜನಿಕರು ಸಭೆ ಸೇರಿ ಎಲ್ಲ ಸಮಾಜದ ಬಂಧು ಬಾಂಧವರು ಸೇರಿ ಶಾಸಕ ಅಶೋಕ್ ಪಟ್ಟಣ್ ಅವರ ಮನೆಗೆ ತೆರಳಿ ಜನಾನುರಾಗಿ ಮುನ್ನಾ ಖತೀಬ್ ಅವರಿಗೆ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಟಿಕೆಟ್ ನೀಡಬೇಕು ಎಂದು ಶಾಸಕ ಅಶೋಕ್ ಪಟ್ಟಣ್ ಅವರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ರಾಮನಗೌಡ ಪಾಟೀಲ್, ಜಿ ಬಿ ನಾಡಗೌಡ್ರು, ವಾಹಿದ್ ಕಾಜಿ, ನ್ಯಾಮತ್ ಅಲಿ ಮಹತ್, ಸಲೀಂ ಕಾಜಿ, ಮೈನು ಚಿತ್ರಬಾನ್ಕೋಟೆ, ಶ್ರೀಕಾಂತ್ ಪೂಜಾರ್ ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿಂದ ಬಂದಂಥ ಎಲ್ಲ ಗುರು ಹಿರಿಯರಿಗೆ ಶರಣು ಶರಣಾರ್ಥಿಗಳು. ಈಗ ಪ್ರಸ್ತಾಪ ಮಾಡಿದಂತೆ ಈಗ ಮೇದಾಗ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆ ಅನೌನ್ಸ್ ಮಾಡ್ಯಾರಂತೇಳಿ ನಿನ್ನೆ ನಾವು ಸುದ್ದಿ ಕೇಳೇವು. ಇವರು ಮುನ್ನಾ ಖತೀಬ್ ಅವರು ಈ ಮೊನ್ನೆ ನಾನು ಇದೊಮ್ಮೆ ಅವಕಾಶ ಕೊಟ್ರೆ ಜಿಲ್ಲಾ ಪಂಚಾಯತಿಗೆ ಸ್ಪರ್ಧೆ ಮಾಡ್ತೇನೆ ಅಂಥೇಳಿ ಹೇಳ್ಕೊತ ಬಂದಿದ್ರು ನಮಗೆ ಭಾಳ ದಿವಸದಿಂದ. ಈಗ ಮೊನ್ನೆ ಎಮ್ ಎಲ್ ಎ ಚುನಾವಣೆ ಆದ ನಂತರ ಒಂದು ಸ್ವಲ್ಪ ನಮಗೆ ಹೇಳ್ಕೊತ ಇದ್ರು. ಆ ಪ್ರಕಾರ ಇದನ್ನು ಸ್ಪರ್ಧೆಗೆ ಅವಕಾಶ ಕೊಡುವಂಥವ್ರು ಯಾರಂತಂದ್ರೆ ನಮ್ಮ ಜನಪ್ರಿಯ ಶಾಸಕರು ಆದಂಥ ಅಶೋಕಣ್ಣ ಪಟ್ಟಣ್ರವರು. ಅದಕ್ಕೆ ನಾನು ನನಗೆ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಹೇಳಿದಾಗ ಆ ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಒಳಗೆ ಬರುವಂಥ ಹಳ್ಳ್ಯಾಗ ಒಂದೊಂದು ಹಳ್ಳಿಗೆ ಒಬ್ಬರು ಅಥವಾ ಇಬ್ಬರು ಭಾಳ ಜನರನ್ನು ಕೂಡಿಸ್ಬೇಡ ಅಂಥೇಳಿ ಅಟ್ಟು ಹೇಳಿದ್ದೆ ನಾವು. ಆದರೂ ಅವರು ಮತ್ತೆ ಹೆಚ್ಚು ಜನರನ್ನು ಕೂಡಿಸ್ಯಾರ. ಅದು ಒಳ್ಳೆಯ ಬೆಳವಣಿಗೆನ ಅದು. ಅದಕ್ಕೀಗ ಮಾನ್ಯ ಶಾಸಕರಂತೆ ಹೋಗಿ ಎಲ್ಲರೂ ಇದೊಮ್ಮೆ ಇವರಿಗೆ ಮುನ್ನಾ ಖತೀಬ್ ಅವ್ರಿಗೆ ಅವಕಾಶ ಕೊಡ್ರಿ, ಯುವಕರದಾರ, ಮುಂದೆ ಜನರ ಸೇವಾ ಮಾಡುವಂಥ ಪ್ರವೃತ್ತಿಯವರದಾರ ಅಂಥೇಳಿ ಎಲ್ಲ ಗುರು ಹಿರಿಯರು ಒಂದು ನಾಲ್ಕು ಮಂದಿ ಈಗ ಪಟ್ಟಣ ಸಾಹೇಬರಿಗೆ ಎಲ್ಲ ಮನವರಿಕೆ ಮಾಡಿ ಇದೊಂದು ಅವಕಾಶ ಕೊಡ್ರಿ ಅಂತ ಕೇಳೋದು.
ಕೊಟ್ರೆ ಭಾಳ ಚಲೋ, ಕೊಡ್ಲಿಕ್ಕೂ ಈ ಕಾಂಗ್ರೆಸ್ ಪಕ್ಷ ಬಿಟ್ಟು ಮತ ಹಾಕಬಾರದು ಅಂಥೇಳಿ, ಹಾಕುವಂಗಿಲ್ಲ ಅಂಥೇಳಿ ಅವರ
ಕರೆಕ್ಟ್ ಕರೆಕ್ಟ್, ಹೌದು, ಕರೆಕ್ಟ್ ಅದು.
ಶಪಥ ಮಾಡೇ ನೀವು ಯಾರು ಏನು ತಿಳ್ಕೊಬೇಡ್ರಿ ಇದ್ರಾಗ. ಒಂದು ವೇಳೆ ಕೊಡಲಿಲ್ಲ ಅಂತಂದರೂ ಆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು, ನಾವು ಹಾಕಿಸ್ಬೇಕು.
ಹೌದು ಹೌದು.
ಅದಕ್ಕೆ ಇನ್ನೂ ಮಾತಾಡೋರು ಭಾಳ ಮಂದಿ ಅದಾರ. ಈಗ ತಾವೆಲ್ಲರೂ ಇವ್ರಿಗೆ ಜರ್ ಕಡ್ತ ಮಾನ್ಯ ಶಾಸಕರ ಅನುಕೂಲ ಮಾಡಿಕೊಟ್ರಂದ್ರೆ ನೀವು ಹೆಚ್ಚಿನ ಪ್ರಮಾಣದೊಳಗೆ ದುಡಿದು ಇವ್ರನ್ನ ಆಯ್ಕೆ ಮಾಡ್ಬೇಕಂತೇಳಿ ತಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂಡು.